ಸೊ ಇಷ್ಟು ಸಿಗ್ತಾ ಇದೆ. ಗಲಭೆ ನಡೀತಾ ಇದ್ರು ಕೂಡ ಅಸಹಾಯಕರಾಗಿದ್ದಾರೆ ಪೊಲೀಸರು. ಸ್ಥಳೀಯರು ಅಂಗಲಾಚಿದ್ರು ಕೂಡ ಕೈಕಟ್ಟಿ ಪೊಲೀಸರು ನಿಂತಿದ್ರಲ್ಲಿ. ಪೊಲೀಸರು ಮತ್ತೆ ಸ್ಥಳೀಯರ ಕಣ್ಣು ಮುಂದೆಯೇ ಬಟ್ಟೆ ಅಂಗಡಿಗೆ ಬೆಂಕಿಯನ್ನ ಹಾಕಿದ್ರು. ಪಬ್ಲಿಕ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಾಗಮಂಗಲ ಕೋಮು ಗಲಭೆ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಗಲಭೆ ನಡೀತಾ ಇದ್ರು ಕೂಡ ಅಸಹಾಯಕರಾಗಿ ಪೊಲೀಸರು ನಿಂತ್ಕೊಂಡಿದ್ದಾರೆ. ಅದರೊಂದು ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯಗಳ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ.
ರೀಸೆಂಟ್ ಆಗಿ 30 ಲಕ್ಷ ಬಂಡವಾಳ ಹಾಕವನೆ. ಹೋಗಿ ಸರ್, ಒಂಚೂರು ರಕ್ಷಣೆ ಮಾಡಿ ಸರ್. ಇಷ್ಟ ಜನ ಇದೀರ, ಹೋಗ್ಬಿಟ್ಟು ಒಂಚೂರು ರಕ್ಷಣೆ ಮಾಡಿ ಸರ್. ಸರ್, ಇವಾಗ ರೀಸೆಂಟ್ ಆಗಿ ಹಾಕಿರೋದು ಬಂಡವಾಳ. ಇವಾಗ ರೀಸೆಂಟ್ ಆಗಿ 30 ಲಕ್ಷ ಬಂಡವಾಳ ಹಾಕವನೆ. ಹೋಗಿ ಸರ್, ಒಂಚೂರು ರಕ್ಷಣೆ ಮಾಡಿ ಸರ್. ಇಷ್ಟ ಜನ ಇದೀರ, ಹೋಗ್ಬಿಟ್ಟು ಒಂಚೂರು ರಕ್ಷಣೆ ಮಾಡಿ ಸರ್.
ಅವರಿಗೆ ಆರ್ಡರ್ ಬೇಕಂತೆ, ಅಂದ್ರೆ ಫ್ರೀ ಹ್ಯಾಂಡ್ ಇಲ್ಲ ಅಂತ ಅರ್ಥ ಪೊಲೀಸರಿಗೆ. ಸ್ಟ್ರಿಕ್ಟ್ ಆಗಿ ನೀವೇನಾದ್ರೂ ಮಾಡ್ಕೊಂಡು ಹೋಗಿ ಅಂತೇಳಿ.
ಸರ್, ಇವಾಗ ರೀಸೆಂಟ್ ಆಗಿ ಹಾಕಿರೋದು ಬಂಡವಾಳ.
ನೋಡಿ, ಇಲ್ಲಿ ಹಾರೆಯಿಂದ CC camera ಒಡೆದಾಕ್ತಾ ಇರುವಂತ ದೃಶ್ಯ.
ಇವಾಗ ರೀಸೆಂಟ್ ಆಗಿ 30 ಲಕ್ಷ ಬಂಡವಾಳ ಹಾಕವನೆ. ಹೋಗಿ ಸರ್, ಒಂಚೂರು ರಕ್ಷಣೆ ಮಾಡಿ ಸರ್. ಇಷ್ಟ ಜನ ಇದೀರ, ಹೋಗ್ಬಿಟ್ಟು ಒಂಚೂರು ರಕ್ಷಣೆ ಮಾಡಿ ಸರ್.
8, 8:30 ಸುಮಾರುಗಾಗಲೇ ಹೆಚ್ಚಿನ ಪೊಲೀಸ್ ಭದ್ರತೆ ಬರುವಂತದ್ದು. ಈ ವಿಡಿಯೋವನ್ನು ಮಾಡುವ ಪ್ರಕಾರವಾಗಿ 9, 9:30 ಆಗಿದೆ. ಆ ಸಂದರ್ಭ ಕೂಡ ಸಾಕಷ್ಟು ಪೊಲೀಸ್ ಫೋರ್ಸ್ ಇದೆ. ಅಲ್ಲಿರುವಂತ ಒಬ್ಬ ವ್ಯಕ್ತಿ ಬಂದು ಅಲ್ಲಿ ಅಂಗಡಿಗೆ ಬೆಂಕಿ ಹಾಕ್ತಾ ಇದ್ದಾರೆ, ಅದನ್ನ ತಪ್ಪಿಸುವಂತ ಕೆಲಸ ಮಾಡಿ ಅಂತೇಳಿ ಕೂಡ ಅಂಗಲಾಚಿ ಬೇಡ್ಕೊಳ್ತಾನೆ. ಯಾಕಂದ್ರೆ ನನ್ನ ಸ್ನೇಹಿತ ಸಾಕಷ್ಟು ಬಂಡವಾಳ ಹಾಕಿದ್ದಾನೆ, ಎಲ್ಲವೂ ಕೂಡ ಸರ್ವನಾಶ ಆಗ್ತಾ ಇದೆ, ನಿಟ್ಟಿನಲ್ಲಿ ಅದನ್ನ ಬಂದು ಕಾಪಾಡಿ ಅಂತೇಳಿ ಕೂಡ ಕೇಳ್ಕೊಳ್ತಾರೆ. ಆದ್ರೆ ಪೊಲೀಸರು ಯಾರು ಕೂಡ ಅದಕ್ಕೆ ತಲೆ ಕೆಡಿಸ್ಕೊಂಡಂಗೆ ಕಾಣಲ್ಲ. ಆ ಕಡೆ ಕೂಡ ಅವ್ರ ಮುಖನೂ ಹಾಕಿ ನೋಡಲ್ಲ, ಅಥವಾ ತಮ್ಮ ಮೇಲಾಧಿಕಾರಿಗಳಿಗೆ ಹೇಳುವಂತ ಕೆಲಸವೂ ಕೂಡ ಮಾಡಲ್ಲ. ಕೆಲವೊಂದ್ ಕಡೆ ಈ ಎಲ್ಲಾ ವಿಚಾರಗಳನ್ನ ನೋಡ್ತಾ ಇದ್ರೆ ಸಾಕಷ್ಟು ಅನುಮಾನಗಳು ಕೂಡ ಹುಡ್ತಾ ಇರುವಂತದ್ದು.